ಕೇಳಿಸ್ಕೊರಿ ಇಲ್ಲಿ. ನನಗಂಕರು ಏನು ನೆನಪಾಗ್ವಲ್ದು ಹಳೇದು. ಎಷ್ಟು ಪ್ರಯತ್ನ ಪಟ್ರು ಪಾಪ ನನ್ನ ಸಾವುನು ನನಗ ಗುಳಿಗೆ ಕೊಟ್ಟು ಆರಾಮ್ ಮಾಡ್ಬೇಕನ್ನಕತ್ತಾಳ. ಎಲ್ಲರೂ ನನಗ ಗುಳಿಗೆ ಕೊಟ್ಟು ಆರಾಮ್ ಮಾಡ್ಬೇಕನ್ನಕತ್ತೀರಿ. ನಾನು ಆರಾಮ್ ಆಗ್ವಲ್ಲೆ, ನನಗೇನು ನೆನಪಾಗ್ವಲ್ದು. ಅದಕ್ಕೆ ನಾನೇ ನಿರ್ಧಾರ ಮಾಡೀನಿ ಅಂದ್ರ, ಈ ಮಾಸ್ತರ್ ಕೆಲಸ ಮಾಡ್ಬೇಕು ಅಂದ್ರ ನನಗ ನೆನಪಾಗ್ಬೇಕು, ನನಗೊಂದಿಟ್ಟು ತಲೆಯಾಗ ಜ್ಞಾನ ಇರ್ಬೇಕು. ಆದ್ರ ಹೊಲ್ದಾಗ ದುಡಿಯಕ ಬೇಕಾಗಿಲ್ಲಲ್ಲ. ಕುರಿ ಆಕಳ ಎಲ್ಲ ಕಟ್ಟಾಳ ನಮ್ಮವ್ವ. ಅವನ್ ಮಾಡನು, ಹೊಲ ಮಾಡನು, ಮಂತನ ನಡ್ಸುನು. ಏನಂತೀರಿ? ನನಗೆ ಹೆಂಗೂ ಮೂರ್ ಮೂರ್ ಮಂದಿ ಹೆಂಡ್ತಿಯರದಿರ. ನಮ್ಗೆ ಆಳ್ ಸಮಯಕ್ಕೆ ಬೇಡ ಹೊಲ್ದಾಗ ಮಾಡಾಕ. ಮೂರು ಮಂದಿ ಸೇರಿ ಹೊಲ್ದಾಗ ದುಡಿದು ಚಂದಾಗ ಜೀವನ ಮಾಡನ್ರಿ. ಅದ್ ಯಾವಾಗಾರ ನೆನಪು ಬಂತಂದ್ರ ಹೋಗಿ ಸರ್ಕಾರಕ್ಕೆ ಒಂದು ಅರ್ಜಿ ಕೊಟ್ಟು ಮತ್ ನಾನು ಕೆಲ್ಸಕ್ಕ ಹೊಕ್ಕಿನಂತ. ಏನಂತೀರಿ ಯವ್ವ, ಏನಂತೀವಿ?
ಏನ್ಲ, ಏನು ಏನಂತಿ ಅಂತ ಹೇಳ್ತೀಯಲ್ಲ? ನಮ್ಮ ಹೊಲ ಏನಾಗ ಒಂದು 10 ಎಕರೆ ಐತಂತ ಮಾಡಿ ಏನ? ಆ ಇರೋದು ಒಂದು ಗೇಣ್ ಭೂಮಿ. ಏನ್ ಮಾಡ್ತಿ ಅದ್ರಾಗ ನೀನು ಕ್ಯಾಮೇನ?
ಯವ್ವ, ಗೇಣ ತುಣುಕ ಏಟ ಇರ್ಲಿ, ನಮ್ದಂತ ಐತಾ? ಇದು ಒಂದ್ ಮನಿ ಐತಾ?
ಐತಪ್ಪ, ಐತಿ ಮನಿ. ನಾನು ಊರಂದೆಲ್ಲ ಆಸ್ತಿ ಮಾರಿ ನೀ ನೌಕರಿ ಮಾಡ್ತೀಯಲ್ಲ ಅಂತಂದು ತಂದು ಎಲ್ಲ ನಿಮ್ಮ ಅವನ ಕೈ ಕೊಟ್ಟಿ ನನ್ನ ಆಸ್ತಿನ. ಆ ಮನಿನೂ ಅಲ್ಲಿ ದೊಡ್ಡ ಬಂಗಾರ ಬೆಳ್ಳಿ ತಂದು ನಿನಗ ಕೊಟ್ಟೀನಿ. ಈಗ ನೀನೇನು ಈ ಕೆಲಸ ಮಾಡ್ತೀಯಲ್ಲ, ಆ ಕೆಲಸ ಮಾಡ್ದಕ್ಕೆ ಯಾರ ಕಾರಣ? ಏನಕ್ ಮತ್ ನಮ್ಮ ಮನ್ಯಾಗದೀನಿ? ಅದ್ ನೆನಪೈತನ? ಬಾಳ್ ಮಾಡಿ ನೆನಪಿಲ್ಲ ಅನ್ಸತ್ತ ನಿನಗ್. ನೌಕರಿ ಸುಮ್ಮನೆ ಸಿಕ್ಕಿಲ್ಲಪ್ಪ, ನಾ ಕೊಟ್ಟೀನಿ. ನಮ್ಮ ಹೊಲ ಮನಿ ಮಾರಿದ ರೊಕ್ಕ ಕೊಟ್ಟು ನೀನ್ ನೌಕರಿ ಕೊಡ್ಸೀನಿ. ಏನ ನನ್ನ ಮಗಳು ಕೊಡ್ಬೇಕನ್ನೋ ಉದ್ದೇಶದಿಂದ ನಾನು ಅದನ್ನ ಮಾಡಿದೆ. ಆದ್ರೆ ನೀನೇನು ಮಾತಾಡಿದಿ ಬಂದ್ ನನಗ? ನೀನು ಈಕಿನ ಮದುವೆ ಆದಲ್ಲಿ ಈ ಸುಂದ್ರಿನ ಮದುವೆ ಆಗುಮ್ದಾಗ ಏನಂದಿ? ನೋಡತ್ತಿ, ನಾನಂತರೂ ಮಗಳ ಮದುವೆ ಆಗಕ್ಕಾಗಲ್ಲ, ಭಾಳ ಸಣ್ಣಕ್ಕೆದಾಳ, ನಾನೇನ್ ದುಡಿತೀನಲ್ಲ ಅದ್ರ ನಿನಗೂ ಕೊಡ್ತೀನಿ ಅಂದಿ, ಹೌದಾ? ಅದಿಗೆಮ್ಮ ಅಂದಂಗನ ಎಲ್ಲ ದುಡ್ದಿದ್ ರೊಕ್ಕ ತಂದು ನಿಮಗ ಕೊಟ್ಟಾನ್ರಿ. ಅದೇನ್ ಸಾಲ ಇತ್ತಲ್ಲ ಓಟು ಮುಟ್ಸ್ಯಾನ. ಅಲ್ಲ, ನಾನೆಲ್ಲಿ ಮುಟ್ಸಿಲ್ಲ ಅಂತ ಹೇಳಿನವ? ಆತಗ್ ನೆನಪಿದ್ದಿದ್ದಿಲ್ಲಲ್ಲ, ಅದನ್ನ ನಾನು ನೆನಪು ಮಾಡಕತ್ತಿದ್ನ್ಯಾಳ. ನಾನೇನ ಗೊತ್ತೈತ್ ನಂಗೆ. ಓ, ಅದ ಕಾರಣಕ್ಕನ ಇವರು ಮನೆಗೇನು ರೊಕ್ಕ ಕೊಡ್ತಿದ್ದಿಲ್ಲ. ಪಾಪ, ನಾನು ಒಂದು ಕ್ಷಣ ತಪ್ಪ ತಿಳ್ಕೊಂಬಿಟ್ಟೆ. ಎಲ್ಲಾನು ಯೋಚನೆ ಮಾಡಿ ಇವ್ರು ಸಾಲ ತೀರ್ಸಕ್ಕೋಸ್ಕರ ದುಡ್ದಿದ್ ರೊಕ್ಕನೆಲ್ಲನೂ ಅವ್ರ ಅತ್ತಿ ಕೊಟ್ಟಾರ. ಅದ್ರಾಗ ಅವ್ರ ಮಂತನೂ ನಡೆಸ್ಯಾರ. ಪಾಪ, ನನಗೆ ಅತ್ತಿಯರಿಗೆ ಆಗಲಿಲ್ಲ ಅಂತ ಹೇಳಿ ನನ್ನ ಜೊತೆಗೂ ಇದ್ದು ನನ್ನನ್ನು ಸಮಾಧಾನ ಮಾಡಿ ಎಲ್ಲರನ್ನೂ ಸಮಾಧಾನ ಥರದಿಂದ ಕರ್ಕೊಂಡು ಹೋಗ್ಯಾರ. ಇದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ನಾನು. ಛೇ ರೀ, ಇವ್ರದೆಲ್ಲ ಗೋಳಾಟ ಬಿಡ್ರಿ. ನೋಡ್ರಿ, ಇವ್ರವೆಲ್ಲ ಇದ್ದಿದ್ದ ನಿಮಗೆ ಇದ್ರಿದ್ದ ನೀವು ಚಿಕ್ಕಂದ ನಿಮ್ಮ ತಲೆ ಪಟ್ಟಂದು ನನ್ನ ಹತ್ರ ಬಂದಿದ್ರಿ. ರೀ, ಬರ್ರಿ ಬರ್ರಿ, ನಾವು ಬೇರೆ ಇರೋಣ. ಆ ಕಾರ್ತಿಕ ಬಂದು ನಾನು ನೋಡ್ತೀನಿ ಸಾಲಿಂದ, ನಾವು ಹೋಗೋಣ. ನೀವು ನೆನಪು ಮಾಡ್ಕೋರಿ, ನಿಮ್ಗೆ ನೆನಪು ಆಗೇ ಆಗುತ್ತಾ. ಈಗ ಆ ಗುಳಿಗೆ ತಗೋತಿರಲ್ಲ, ಒಂದು 3 ತಿಂಗಳು ತಗೊಂಡ್ರೆ ಸಾಕು, ನೀವು ಹುಷಾರಾಗ್ತೀರಿ ಅಂತ ಡಾಕ್ಟರ್ ಹೇಳ್ಯಾರ.
ಏನಂದಿ?
ತಡ್ರವ, ನಾನು ನಿಂದಿರ್ತೀನಿ, ನೀವೆಲ್ಲರೂ ನಿಂತೀರಿ, ನಾನ್ ಕುಂತ್ರೆ ಹೆಂಗ?
ಏನಂದೆ? 3 ತಿಂಗಳದಾಗ ಹುಷಾರಕ್ಕತ ಅಂತಂದ ಡಾಕ್ಟರ್ ಹೇಳಾರ ಅಂತಂದೆ.
ಅಯ್ಯಯ್ಯ ಬಿತ್ರಿ, ಅವತ್ತು ಬ್ಯಾರೆ ನಾ ಮಾತಾಡ್ದೆಲ್ಲ ಮತ್ತ ಏನು ಬಂದ್ರ ಬರ್ಬೋದು, ನೆನಪು ಬರ್ಲಿಲ್ಲ ಅಂದ್ರೆ ಇಲ್ಲ ಕೊಡು ಅಂದಾರ, ಮತ್ತ ಗುಳಿಗಿನ ಔಷಧಿನ ಅಂದಿ. ಈಗಾಗಲೇ 3 ತಿಂಗಳದಾಗ ಆರಾಮಕ್ಕರ ಅಂದ್ಬಿಟ್ಟು ನನ್ ಡಾಕ್ಟ್ರ್. ಲೇ ಸುಳ್ಳು ಹೇಳ್ತೀಯ ಕರೆ ಹೇಳ್ತಿಲ್ಲ, ನಾಲ್ಗೆ ಐತೆ ಏನ ಏನೈತದ? ಒಂದ್ ಬೊಗಳಾನಿನ ನಾಯಿ.
ಅವತ್ತು ಹಂಗಂದೆಲ್ಲವ ನೀನು, ಮತ್ತೆ ಹಿಂಗಂತಿ ಈಗ? ಅತ್ತಿಯರ ಹಂಗಂದಿದ್ದು ಅವ್ರೀ ಡಾಕ್ಟ್ರು, ಹಿಂಗಂದಿದ್ದು ಮತ್ತೆ ದವಾಖಾನೆಗೆ ಹಂಗಂದ್ರ ಹಂಗ ಹೇಳೀನಿ. ಈಗ ಅದೆಲ್ಲ ಬಿಡ್ರಿ. ಹೊಲ ಹೊಲ ರೀ, ಯಾವ ಹೊಲದಾಗ ಮನ್ಯಾಗ ಕೆಲಸ ಮಾಡೋದು ಬೇಡ. 3 ತಿಂಗಳ ನೀವು ರಜೆ ತಗರಿ, ನಾನು ಹೋಗ್ಬೇಕಾದ್ರೆ ಸಾಲಾಗ ಮಾತಾಡ್ತೀನಿ. ಅಲ್ಲ, ಇರೋ ನೌಕರಿ ಯಾರು ಬಿಡ್ತಾರೇನ್ರಿ ಹೇಳ್ರಿ ನೀವ? ಇರೋ ನೌಕರಿ ಬಿಡ್ತಾರ?
ಸಾವಿತ್ರಿ, ಸಮಾಧಾನ ಮಾಡ್ಕೋ. ನೋಡು, ಈಗ ನಾನೇನಾರ ಸಾಲಿಗೆ ಹೋಗಿ ದುಡಿದ್ರ ಬ್ಯಾರೆ ಹೆರ್ ಕೈಯಾಗ ದುಡಿಬೇಕು, ನೆಮ್ಮದಿಲ್ಲ ಜೀವನ. ಅವ್ರು ಕೊಟ್ಟಾಗ ರಜಾ ತಗೋಬೇಕು, ಅವ್ರು ಕೊಟ್ಟಾಗ ನನ್ನ ಮನೆಗೆ ಬರ್ಬೇಕು, ಅವ್ರು ಕೊಟ್ಟಾಗ ನಾ ಸಂಬಳ ತಗೋಬೇಕು. ಅದ್ರಾಗ ಸರ್ಕಾರದ ರೊಕ್ಕನ ಲಘು ಬರೋದಿಲ್ಲ, ನಿನಗೆ ಗೊತ್ತಿಲ್ಲ. ನಾನು ಬೇರೆ ಬಾಯಿಂದ ಕೇಳಿರೋದು ಈಗೂನು ಕೇಳ್ತೀನಿ, ಅದು ಯಾವಾಗ ಬರ್ತಾ ಏನು ಅನ್ನೋದು ನನಗೆ ನೆನಪಿಲ್ದೇ ಇರ್ಬೋದು. ಆದ್ರೆ ಈಗ ಮಾತಾಡಿದ್ರೆ ಕೇಕೆ ನೀನಲ್ಲ, ಅದ್ರ ಮ್ಯಾಗ ಹೇಳಕತ್ತೀನಿ. ಅದಕ್ಕೆ ನಾನು ಏನು ಹೇಳ್ತೀನಿ ಅಂದ್ರೆ, ನಾವು ನಮ್ಮ ಹೊಲ ಮಾಡಿಕೊಂಡು ಎತ್ತು ಎಮ್ಮಿ ಕುರಿ ಕೋಳಿ ಎಲ್ಲ ಸಾಕೊಂಡು ಚಂದಾಗ ಹೈನಾ ಮಾಡಿಕೊಂಡು ವ್ಯವಸಾಯ ಮಾಡಿಕೊಂಡು ಹೋದ್ವಿ ಅಂದ್ರೆ ಬೇಕಾದಂಗ ಮುಂದೆ ಬರ್ತೀವಿ. ಏನು ಈಗ ಟ್ಯಾಕಟರ್ ಬಂದೈತಿ, ಟ್ಯಾಕಟರ್.
ರೀ, ಅದು ಟ್ಯಾಕ್ಟರ್ ಅಲ್ಲ, ಟ್ರ್ಯಾಕ್ಟರ್. ನೀವು ಸರ್ ಆಗಿ ನೀವು ಹಂಗ ಮಾತಾಡ್ತೀರಲ್ಲ.
ನಂಗೆ ನೆನಪಿಲ್ಲ ಸರಿತಾ.
ಅಯ್ಯೋ, ನಿಮ್ಮ ನೆನಪು ನಿಮ್ಮ ಟ್ಯಾಕ್ಟ್ರಿಗೆ ಬೆಂಕಿ ಹಚ್ಚ್ರಿ. ರೀ ಬರ್ರಿ, ನಾವು ಹೋಗೋಣ. ನಿಮ್ಗೆ ನೆನಪು ಬರುತ್ತಾ? ನಿಮ್ ನೆನಪು ಬರುತ್ತಾ?
ಮಾವ ಅಲ್ಲ, ನಾವ್ ಬೇಕಾದ್ರೆ ಬಂದ್ ಮಾತಾಡ್ತೀವಿ. ಅದ್ ಹೆಂಗ್ ತೆಗೆದ್ ಬಿಡ್ತಾರ? ಹಿಂಗ ಆರಾಮಿಲ್ಲ ಅಂದ್ಕೂಡಲೇ ತೆಗೆದ್ ಬಿಡ್ತಾರ ನೀ ಯಾರ? ಹಂಗೆಲ್ಲ ಬರೋದಿಲ್ಲ. ನಾವ್ ಬಂದ್ ಮಾತಾಡ್ತೀವಿ, ನಾನ್ ಕೇಳ್ತೀನಿ. ನಾನ್ ಬೇಕಾದ್ರೆ ಉಪವಾಸ ಸತ್ಯಾಗ್ರಹ ಮಾಡ್ತೀನಿ. ನಮ್ ಗಾಂಧೀಜಿ ಮಾಡ್ತಿದ್ರಲ್ಲ ಹಂಗ ಮಾಡಿ ನಾನ್ ನಿನಗೆ ಕೆಲಸ ಕೊಡಿಸಿ ಕೊಡಿಸ್ತೀನಿ. ಮಕ್ಳು ಹೇಳಿದ್ರೆ ಕೇಳ್ತಾರಂತ. ನಾನಂತೂ ಮಾಡ್ತೀನಪ್ಪ ಹಂಗ.
ಸರಿ, ಹೋಗಿ ಮಾತಾಡಿ ನೋಡ್ರಿ. ನಾನಂತೂ ಮಾತಾಡಿ ಬಂದೀನಿ, ಕೇಳಿಲ್ಲ. ನೀನು ಸಾವಿತ್ರಿ ಹೋಗ್ರಿ, ಹಂಗ ಚಿಗವರ್ನ ಕರ್ಕೊಂಡು ಹೋಗು, ಅತ್ತೆಯರ್ನು ಕರ್ಕೊಂಡು ಹೋಗು, ಮಾತಾಡಿ ನೋಡ್ರಿ. ನಮ್ಮ ಜೀವನ ನಡೆಯಕತ್ತಿರೋದ ಇದ್ರ ಮೇಲೆ, ಕೆಲಸದ ತೆಗಿಬೇಡ್ರಿ ಅಂತಂದು ಅವ್ರು ಒಪ್ಪಿಗೆ ಕೊಟ್ರೆ ಮಾಡ್ರಿ ಕೆಲಸ, ಅದ್ರಾಗ ಏನೈತಿ. ಹೋರಿ, ಈಗ ಹೋರಿ. ಅದಾರ ನೋಡು, ಅದಾನ ಹೆಡ್ ಮಾಸ್ಟರ್ ಅದಾನ ಸಾಲ್ಯಾಗ, ಹೋರಿ. ಹೌದಾ? ಅಂದ್ರ ನಾವು ಮಾತಾಡಿದ್ರೆ ಕೊಡ್ಬೋದು ಅಂತೀಯ? ನಾನಂತೂ ಹೋಗ್ತೀನಿ, ಯಾರು ಬರ್ತೀರಾ ಬಿಡ್ತೀರಾ?
ನಾವು ಬರ್ತೀವಿ. ಅದ ಕೆಲಸ ನಂಬ್ಕೊಂಡು ನಾನು ಹೊಲ ಮನಿ ಮಾರೀನಿ, ಇವ್ ನಂಬ್ಕೊಂಡಲ್ಲ. ಇವ ಹಿಂಗ್ ಕೈ ಕೊಡ್ತಾನಂತ ಗೊತ್ತಿದ್ದಿದ್ರೆ ನಾನು ನನ್ನ ಮಗಳಿಗೆ ಬಲವಂತವಾಗಿ ತಾಳಿನ ಕಟ್ಟಿಸ್ತಿರ್ಲಿಲ್ಲ.
ಏನ್ರಿ, <laughs> ಎಲ್ಲ ಸತ್ಯ ಇವತ್ತು ಆಚೆ ಬರಕತ್ತಾವ. ಬಲವಂತವಾಗಿ ಕಟ್ಸಿದ್ರ ನಿಮ್ಮ ಮಗಳಿಗೆ ತಾಲಿ. ಅವತ್ತೇನಂದ್ರಿ? ಅವತ್ತೇನಂದ್ರಿ? ಇಷ್ಟಪಟ್ಟ ತಾಳಿ ಕಟ್ಟನ, ಕಾರ್ಯ ಮಾಡಕ್ ಬಿಡು ಅಂದ್ರಿ. ಈಗ ನೋಡಿದ್ರ ಹಿಂಗಂತೀರೇನ? ಪಾಪ, ಅವತ್ತು ನನ್ನ ಗಂಡನ ನಾನು ಅರ್ಥ ಮಾಡ್ಕೊಂಡು 2 ನಿಮಿಷ 2 ನಿಮಿಷ ತಾಳ್ಮೆಯಿಂದ ಇದ್ದಿದ್ನಂದಿದ್ರ ಇವತ್ತು ನನ್ನ ಗಂಡಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅನ್ಯಾಯವಾಗಿ ನನ್ನ ಗಂಡನ ಅರ್ಥ ಮಾಡ್ಕೊಳ್ಳಾರ್ದ ಪರಿಸ್ಥಿತಿಗೆ ತಂದಿಟ್ಟಿದ್ ನೀವ ರೀ, ನೀವ.
ಯವ್ವ, ನಾನಾರ ಇರಲ್ದಕ್ಕ ಯಾರು ಇರಲ್ದಕ್ಕ ನನಗೇನು ಹರ್ಕತ್ತಿಲ್ಲ. ಕುತ್ಕೊಂಡು ಮನ್ಯಾಗ ಇರಾಗ ಏನು ಹೊಲ್ದಾಗ ಅವನ ಕೈಲಿ ಏನು ಮಾಡೋಕ್ಕೂ ಆಗೋದಿಲ್ಲ. ಅವ ಎಂದೂ ಮಾಡು ಇಲ್ಲ, ಅವ್ನ್ ಹೊಲಾನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಒಂದು ಕುರಿ ಮೆಣ್ಸ್ಕೊಂಬಂದು ಗೊತ್ತಿಲ್ಲ ಅವಂಗ, ಅಂತಾವ ಹೊಲ ಮನೆ ಕೆಲಸ ಮಾಡ್ತಾನ. ಹಾ, ನಮ್ಮ ಏನಿಲ್ಲ ನೋಡ, ನೀವು ಮೂರು ಮಂದಿನ ಬಗ್ಗೆ ಬಹು ಅನ್ಬೇಕಾಗತ್ತ. ಅಲ್ ಮಾವ, ನಾನು ನಿಂಗೆ ನೌಕರಿ ಐತಿ, ನಾನು ಸಿಟಿ ಒಳಗೆ ಹಂಗಿರ್ಬೋದು ಹಿಂಗಿರ್ಬೋದು ಹಂಗೆ ಜೀವನ ಮಾಡ್ಬೋದು ಅಂತ ಕನಸ್ಕೊಂಡಿನಿ. ನನಗೂ ಈ ಕೊಂಪೆಗೆ ಬಿದ್ದು ಸಾಯಕ್ಕೆ ಇಷ್ಟ ಇಲ್ಲ. ನಾನಂತರೂ ಇರಲ್ಲ. ನಾನು ನಮ್ಮ ಮನೆ ಹತ್ರ ಲೀಲಾವತಿ ಅಂತದಳ ಅಕ್ಕ, ಆಕಿ ಆಕಿ ಕಾಲೇಜ್ನಾಗ ಹೇಳ್ತಾನಂತ ಪಾಠ. ಅತ್ತನ ಮದುವೆಗ್ಯಾಳ. ಎಂತ ಚಂದ ಚಂದ ಸೀರೆ ಉಟ್ಕೊಂತಾಳ, ಬಂಗಾರದ ನಕ್ಲೇಸು ಯಾರ್ ಜಡಿ ಹಾಕೊಂಡು ಎಷ್ಟ್ ಚಂದ ಹೂ ಇಟ್ಕೊಂತಾಳ ಗೊತ್ತನ? ದಿನಾ ಹೂ ಇಟ್ಕೊಂತಾಳ. ನಾನು ಹಂಗಿರ್ಬೇಕು ನಿನ್ ಮದುವೆ ಆಗಿ, ಅದಕ್ಕ ನಂಗೆ ನೀ ಇಷ್ಟ ಮಾವ. ಬಾ ಬಾ ಹೋಗಂಬಾ. ಏ ಬಾರ ನೀನು, ಆಕಿ ಬರೋದಿಲ್ಲ, ನೀನ ಬಾ ಹೋಗಣ. ಸಾವಿತ್ರಿ ಯವ್ವ, ನಡಿಬೆ ಹೋಗಣ, ಅತ್ತಿನೂ ಕರ್ಕೊಂಡು ಹೋಗೋಣ ನಡ್ರಿ. ಹೌದು, ಬಾ ಹೋಗೋಣ ನಡ್ರಿ.
ಏ ಮುದುಕಿ, ನೀನು ಬಾ, ನೀ ಇದ್ದೇನ್ ಮಾಡ್ತಿ? ಚಲೋ ಮಾತಾಡ್ತಿದ್ದಿ, ನಮ್ದು ಬಾಯ್ ಮುಚ್ಚಿಸ್ತಿಲ್ಲ, ಹಂಗೆ ಬಾಯ್ ಮುಚ್ಚಿಸ್ವಂತೆ ಅಂತ ಬಾ.
ಅಯ್ಯ, ನನಗೆ ಸಂಬಂಧ ಇಲ್ಲ, ಸೂತ್ರ ಇಲ್ಲ ಅದು ಕೆಲ್ಸದ್ದು. ನನಗೆ ಅದ್ರದ್ದು ಏನು ಅನ್ನೋದು ಮಾಹಿತಿನೇ ಇಲ್ಲ. ಹೋಗಲ್ಲಿ ಏನ್ ಮಾತಾಡ್ಲಿ? ಅಂಗೈ ತೋರಿಸಿ ಅವಲಕ್ಷಣ ಅನ್ಸ್ಕೊಂಬರಕ ನಾ ತಯಾರಿಲ್ಲ. ನೀ ಹೋರಿ, ನೀ ಹೋಗಿ ಮಾತಾಡ್ರಿ, ಕರ್ಕೊಂಡೋಗಿ ನಿನ್ನ ಅಳಿಯನ್ನು ಹಂಗ.
ಬಾಲೆ ಹೋಗೋಣ. ಬಾಲೋ, ನಿಂತಲ್ಲ ನಾಗು, ನೀಲಾರ್ದ ನಾವೇನ್ ಮಾತಾಡೋಣ, ಬಾ.
ಹಾ ಹಾ, ಬಂದೆ ಬಂದೆ.
ನೋಡ್ದೆನವ, ನೋಡ್ದೆ, ಇವ್ರೆಲ್ಲರೂ ಹೇಗದಾರ ನೋಡ್ದೆ?
ಹ್ಞೂ ಅತ್ತಿ, ನೋಡ್ದೆ. ನನ್ನ ಮೇಲೆ ನನಗ ಬೇಜಾರಾಕತೈತಿ.
ಅದಕ್ಕವ ಹೇಳೋದು ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಬಾರ್ದು ಅಂತ ಹೇಳಿ. ಈಗೆಲ್ಲ ಗೊತ್ತಾತಲ್ಲ, ನಿನ್ ಗಂಡ ಹೆಂಗ, ನಿಮ್ಮತ್ತ ಹೆಂಗ, ಆಮೇಲೆ ಈಗ ಬಂದಾರಲ್ಲ ಇವ್ರಿಬ್ರು ನಡಕ, ಇವ್ರಿಬ್ರು ಗಳಗಂಟರ ಹೇಗ ಗೊತ್ತಾತಲ್ಲ.
ಹ್ಞೂ ಅತ್ತಿ, ಅವತ್ತು ನನ್ನ ಗಂಡ ಹೇಳ್ದ, ತಾಳ್ಮೆಯಿಂದ ಕೇಳಬೇಕಿತ್ತು. ಪಾಪ, ಅವತ್ತು ಆತ ಒಲ್ಲೆ ಅಂತ ಅನ್ನಕತ್ತಿದ್ದ ಕಾರ್ಯನ. ಇವರೆಲ್ಲ ಬಲವಂತ ಮಾಡಿ ಅವರಿಬ್ಬರನ್ನೂ ಕೋಣೆಗೆ ಬಿಟ್ಟಿದ್ರು. ಆದ್ರೂ ಮುಟ್ಟಿದ್ದಿಲ್ಲ ಮಾವ. ಆತ ಎಷ್ಟು ಹೇಳಕ್, ನಮ್ಮ ಮನೆಯವರು ಅವ್ರು ಎಷ್ಟು ಹೇಳಕ್ ಪ್ರಯತ್ನ ಪಟ್ಟರು, ನಾನು ಕೇಳಲೇ ಇಲ್ಲ, ನಾ ಕೇಳಲೇ ಇಲ್ಲ. ನನಗೆ ಮೋಸ ಮಾಡಿ ಮೋಸ ಮಾಡಿ ಅಂತ ಜಗಳ ಮಾಡಿದೆ. ಪಾಪ, ಅವ್ರಿಗೆ ನನಗೆ ಮೋಸ ಮಾಡ್ಬೇಕನ್ನೋ ಉದ್ದೇಶನೂ ಇರಲಿಲ್ಲ. ಅದು ಇನ್ನು ಈಕಿ ಅತ್ತಿ, ನೀ ಹೇಳ್ದಂಗ ಆಕಿ ಅವ್ರ ಕೆಲಸ, ಅವ್ರ ಹತ್ರ ರೊಕ್ಕ ಐತನ್ನೋದು ನೋಡ ಬಂದಾಳ. ಆದ್ರ ಅವ್ರಿಗೆ ಈಕಿ ಪರಿಚಯ ಅದಾಳ. ಯಾಕಂದ್ರೆ ಊರಾಗ ಇರೋರೆಲ್ಲರೂ ಇವ್ರ ಕೆಲಸನ ಅವ್ರ ಸೋಂಪುರದಾಗ ಎಲ್ರಿಗೂ ಗೊತ್ತೀಕಿ. ಅಂದ್ರ ಅಲ್ಲಿ ಏನಾಗೈತಿ, ಯಾಕ ಇವ್ರು ಈಕಿಗೆ ರೊಕ್ಕ ಕೊಡ್ತಿದ್ರು ಏನು, ನನಗದು ಅರ್ಥ ಆಗೋಲ್ದು. ಅದನ್ನ ಮಾತ್ರ ತಿಳ್ಕೊಬೇಕಿನ್ನ ನಾನು.
ತಲೆ ಕೆಡ್ಸ್ಕೊಬೇಡ, ತಲೆ ಕೆಡ್ಸ್ಕೊಬೇಡ. ಈಗ ಹೋಗ್ಯಾರಲ್ಲ ಈಗ. ಈಗ ನೀ ಹೇಳಿ ಬಂದಿಲ್ಲ ಅಲ್ಲಿ ಮಾಸ್ತರ್ಗೆ?
ಹ್ಞೂ, ಹೇಳಿ ಬಂದೀನಿ. ಇವರು ಒಪ್ಕೊಂಡಾರ. ಇವ್ರಿಗೂ ಅವ್ರು ಯಾರ ಮಾತು ಮೇಲೂ ನಂಬಿಕೆ ಬರವಲ್ದಂತ, ನನ್ನ ಮೇಲೆ ನಂಬಿಕೆ ಬರಕತ್ತೈತಿ ಅನ್ನೋ ಮಾತಂದ್ರು. ಇವರು ಹಂಗೆ ಹೇಳಿ ಬಂದಾರ, ಒಪ್ಕೊಂಡಾರ ಸಾಲ್ಯಾಗ. ಇವರು ಕೆಲ್ಸಕ್ಕೆ ಬರಬೇಡ ಅಂತಂದ್ರು ಅಂದ್ರೆ ಅವರು ಇವ್ರ ಮನೆಗೆ ಬಂದು ಪಕ್ಕಾರಗಳಾಗತ್ತೆ, ಅದು ಮಾತ್ರ ಖರೆ.
ಬಾ ಬಾರವಾ. ಯಾಕ ನೀ ಹೋಲಿಲ್ಲ? ಇಲ್ಲ, ನಾ ಹೋಲಿಲ್ಲ ಮಾವ. ನೀ ಬೇಡ, ಸಣ್ಣಕ್ಕಿದ್ದಿದ್ದಿ. ಅಲ್ಲಿ ಬಂದು ನೀ ನನ್ನ ಹೆಂಡತಿ ಪಾಂತಿ ಅಂದ್ರ ಮಾಸ್ತರ್ಗಳೆಲ್ಲರೂ ಮತ್ತ ಇದು ಮಾಡ್ಕೋತಾರ. ನೀ ಬರ್ಬೇಡ ಹೋಗು ಅಂದ. ಬಂದ್ ನಾನು ಮನಿಗೆ ವಾಪಸ್. ಹೌದು ಹೌದು, ಹೇಳಿದ್ ಕರೆಕ್ಟ್ ಐತಾ ತಮ್ಮ. ಯಾಕಂದ್ರ ಮತ್ತ ಆತ್ಮ ಮಾಸ್ತರಾಗಿ ಮೂರ್ ಮೂರ್ ಮದುವೆಗೆ ಏನಂದ್ರ ಮತ್ತೆ ಇಡ್ತಾರ ಸಗಣಿ. ಅದ್ರಾಗ ನಿನ್ನಂತ ವಯಸ್ಸಾಗ್ಲಾರ್ದಕ್ಕಿನ ಮದುವೆಗೆ ಏನಂದ್ರ ಮತ್ತೆ ಹೇಳಕ್ ಆಗಂಗಿಲ್ಲ. ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಕಂಪ್ಲೇಂಟ್ ಕೊಟ್ರ ಮುಂದ ಗತಿ. ಚಲೋ ಆತ್, ಚಲೋ ಆತ. ಒಂದ್ ಒಂದ್ ಕಪ್ ಚಾ ಮಾಡ್ತೀನಿ ನನಗ ಮತ್ತ ಸರಿತಾಗ. ಆ ನೋಡಮ್ಮ, ನನಗಾಗೋದಿಲ್ಲ. ಸಿಕ್ಕರ್ಗೆಲ್ರಿಗೂ ನಾನು ಚಾ ಮಾಡ್ಕೊಡ್ತೀನಿ ಅಂತ ಎಲ್ಲೂ ಬರ್ದು ಕೊಟ್ಟಿಲ್ಲ. ನನ್ನ ಜೀವ ತಿನ್ಬ್ಯಾಡ್ರಿ. ನನಗಿಲ್ಲ ಆಗೈತೆ. ಆತ್ ಬಿಡು, ಬೇಡ. ಈಗ ಹಿಂದಗಡ್ಸೆ ನಾವ ಮಾಡ್ಕೊಂಡು ಕುಡಿತೀವಿ ಎದ್ದು. ಸರಿತಾ, ಬಾ, ಕುಂದ್ರುಂಬಾ ಇಲ್ಲಿ.
ಇಲ್ಲತ್ತಿ, ಇಲ್ಲೇ ನಿಂತ್ಕೊಳ್ಳೋಣ. ಯಾಕ ಕುಂದಿರ್ಬೇಕಂತನ ಅನಿಸ್ವಲ್ದು. ಒಂದೇನೋ ಮನಸ್ಸಿನ ಸಮಾಧಾನನ ಆಗವಲ್ದು, ತಳಮಳ ತಳಮಳ.
ಹೆಂಗ ಒಟ್ಟು ಆ ದೇವ್ರ ಕಂಡ್ಬಿಟ್ಟು ಮಾವಗ್ ವಾಪಸ್ ಕೆಲಸ ಕೊಡ್ತೀನಿ ಅಂದ್ಬಿಟ್ರೆ ಸಾಕು. ಇವರೆಲ್ಲರೂ ಹೆಂಗೂ ಮಾತಾಡಕ್ ಹೋಗ್ಯಾರಲ್ಲ, ಒಳ್ಳೇದಾಗತ್ ಬಿಡು. ಇಷ್ಟು ಮಂದಿ ಹೋಗ್ಯಾರಲ್ಲ ಹುಡುಗಿ, ಮಾತಾಡ್ತಾರ, ಮಾತಾಡಿ ಹೇಳ್ತಾರ ಬಿಡು. ತಲೆ ಕೆಡ್ಸ್ಕೊಬೇಡ. ಏನ್ರ ಮಾಡವಿದ್ರ ಮಾಡಿ ಹೋಗು. ಏನೋ ಮಾತಾಡಕತ್ತಿದ್ರು ಇಬ್ರು. ನಾ ಬರತ್ಲಿಗೆ ನಿಲ್ಲಿಸಿ ಬ್ಯಾರೆ ವಿಷಯ ಮಾತಾಡಿದ್ರು. ಗೊತ್ತಾಗಲ್ಲ ಅಂತ ತಿಳ್ಕೊಂಡಾರ ಇಬ್ರು ಮಳ್ಳಾರು. ಅಂದಂಗ ಸರಿತಾ, ನಮ್ ನಾದ್ನಿದಾಳಲ್ಲ, ನಿಮ್ಮ ಮಾವನ್ ತಂಗಿ.
ಹ್ಞೂ ಅತ್ತಿ, ಹೇಳು.
ಅವನ್ ಮಗ ಶರಣ ಬಸವ ಇಲ್ಲ?
ಹ್ಞೂ, ಅದಾನಲ್ಲ ಶರಣ ಬಸ್ಸು. ನಾನು ನನ್ನ ಮದ್ವೆಯಾಗ ಓಡಾಡಿದ್ನಲ್ಲ, ಅದ ಹುಡುಗ ಹೌದಿಲ್ಲ?
ಹ್ಞೂನವ, ಅವಂಗ ಮದ್ವೆ ಮಾಡ್ಬೇಕಂತ ಅನ್ಕೊಂಡಾರ. ಅವಂಗ ಇದ್ರಾಗ ಗುಲ್ಬರ್ಗದಾಗ ಅದು ಎಂತದ ಎಂತದ ತಹಸೀಲ್ದಾರ ಆಫೀಸ್ನಾಗ ಏನ ಕೆಲಸ ನೋಡವ. ಅವ ಏನು ಓದಿದ್ದಿಲ್ಲ ಬರ್ದಿದ್ದಿಲ್ಲ ನುಸ್ತ. ಅವಂಗ ಏನ ಒಂದಿಟ್ಟು ಅವಾಗ ಜ್ವರ ನೆತ್ತಿಗೆ ಹತ್ತಾವಂತಂದು ಬರೀ ಸಾಲಿ ಕಳ್ಸಿದ್ರು, ಹೊಲ ಮನೆ ಮಾಡಿಸ್ಲಿಲ್ಲ. ಅವ ಅವಾಗ ಓದ್ಲಿಲ್ಲ. ಆಮೇಲೆ ಓದಿ ಓದಿ ಈಗ ಹೆಂಗ ಏನಂದ್ರ ತಹಸೀಲ್ ಆಫೀಸ್ನಾಗ ಕೆಲಸ ಮಾಡ್ತಾನವ. ಏನ ಆಗ್ಯಾನಂತವ ಅವಂಗ ಕಂಡಾಪಟ್ಟಿ ರೊಕ್ಕ ಅಂತ ಮನ್ಯಾಗ ಕುಂತಿರ್ತಾನ. ಈಗ ಮೋಟರ್ ಗಾಡಿ ತಗೊಂಡನ, ಮೋಟರ್ ಗಾಡಿ ತಗೊಂಡ್ ಅಡ್ಡಾಡ್ತಾನ ನೋಡ, ತಗೊಂಡು ಮುಕ್ಕಳ ಗಿಡ ಅಡ್ಡಾಡ್ತಾನ ಅವ. ಅಂತ ಬರೀ ದೊಡ್ಡ ವ್ಯಕ್ತಿಗೆ ನೋಡಿ ಈಗ ಅವ.
ಹೌದಾ, ಶರಣ ಬಸುನ? ಅವಂಗ ಪೋಲಿಯೋ ಏನೋ ಆಗಿರ್ಬೇಕಲ್ಲ?
ಹಾ, ಒಂದ್ ಕಾಲು ಎಳ್ದ್ ಹಾಕ್ತೈತಿ ಪಾಪ ಹುಡುಗ, ಬೇಷ್ ಐತಿ. ಕೈಲಿ ಆಗಲ್ಲ, ಮತ್ತ ಪೋಲಿಯೋನು ಆಗೈತ. ಆಮೇಲೆ ಜ್ವರನು ನೆತ್ತಿಗೆ ಹತ್ತಿದ್ದು ನೋಡು, ಹಂಗಾಗಿನ ಪೋಲಿಯೋ ಆತ. ಜ್ವರ ಬಂದಂಗಾಗಿ ಹುಡುಗ ಪಾಪ ನಿಕ್ಷಣಕ್ ಬಿತ್ತಾದ ಅವಾಗ ಸಣ್ಣದಿದ್ದಾಗ. ಈಗ ನಿಗಾದಲ್ಲ ಅಂತ ಹೊಲ ಮನೆ ಕರ್ಕೊಂಡು ಹೋಲಿಲ್ಲ. ಓದಂತಂದ್ ಸಾಲಿಗೆ ಹಾಕಿದ್ರ ಓದ್ಲಿಲ್ಲ. ನಾವು ಏನು ಹಸೆ ದಡ್ಡ ಬಿಡು ಶಾಣೆ ಅಂತಂದು ಸುಮ್ನಿದ್ವಿ ನಾವು. ಈಗ ಅದ ಶರಣನ ಈಗ ಯವ್ವ ಗುಲ್ಬರ್ಗದಾಗ ಇರ್ತಾನಂತ. ಕೈ ತೊಳೆದ್ ಮುಟ್ಟಬೇಕು ಹಂಗಾಗಿ ನೋಡ ಹುಡುಗ. ಮೊನ್ನೆ ಅವ್ರವ್ ಬಂದಿದ್ಲ ನಾದ್ನಿ, ನಮ್ ನಾದ್ನಿ. ಹಿಂಗ ಅತ್ತಿಯಮ್ಮ ಹಿಂಗಾಗೇತಿ, ಹೆಣ್ ನೋಡಕತ್ತೀವಿ, ಒಂದಿಟ್ಟು ಕಾಲು ಅದು ಇರೋದಕ್ಕ ಯಾರು ಹೆಣ್ ಕೊಡುವಲ್ರು, ನಿಮ್ ಕಡೆ ಯಾವರ ಇದ್ರು ನೋಡ್ರಿ ಸಣ್ಣ ವಯಸ್ಸಿಂದು ಅಂದ್ರವ. ಅದಕ್ ನಾನು ಯಾರನ್ನ ಹೇಳಿ ಯಾರನ್ನ ಹೇಳಿ ಅಂತ ವಿಚಾರ ಮಾಡಕತ್ತಿದ್ದೆ. ನೋಡ, ನಿಮ್ ಕಡೆ ಯಾವರ ಇದ್ರು ಒಂದಿಟ್ಟು ಹೇಳ.